ಯಾಕೆ ವಿಡಿಯೋ ಮಾಡಬಾರ್ದು?
ಮತ್ತೆ ಈಗ ಏನ್ರೆ ನೀವು ಅಬಕಾರಿ
ಬನ್ನಿ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ನಮ್ಮಲ್ಲೇ.
ನೋಡಿ ಸರ್,
ಅಲ್ಲ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಬನ್ನಿ.
ಇಲಾಖೆ
ಯಾಕೆ ವಿಡಿಯೋ ಮಾಡಬಾರ್ದು?
ನೀವು ಕರೆಕ್ಟಾಗಿ ಮಾತಾಡಬೇಕು, ಜೊತೆಗೆ ಕರೆಕ್ಟಾಗಿ ಮಾತಾಡಬೇಕು.
ಯಾಕೆ ವಿಡಿಯೋ? ಹೌದು ಸರ್, ಯಾಕೆ ವಿಡಿಯೋ ಮಾಡಬಾರ್ದು?
ನೀವು
ಯಾಕೆ ವಿಡಿಯೋ ಮಾಡಬಾರ್ದು?
ಅಲ್ಲ, ನೀವು ಕರೆಕ್ಟಾಗಿ ಮಾತಾಡಿ ಸರ್.
ಹೌದು, ಕರೆಕ್ಟಾಗಿ ಮಾತಾಡ್ತಾ ಇರೋದು
ಇಲ್ಲ, ನಿಮ್ಮ ಒಬ್ಬರಿಗೇನೆ ವಿಡಿಯೋ ಮಾಡಕ್ ಬರ್ತದೋ?
ಸರ್. ಅಬ್ಕಾರಿ ಸರ್, ಅಬ್ಕಾರಿ ಇಲಾಖೆ ಹೆಂಗ್ ಇರ್ಬೇಕು?
ಸರ್. ನೀವು ಸುಮ್ಮನೆ ಸರ್.
ಡ್ರೆಸ್ ಯಾವ ತರ ಇರ್ಬೇಕು?
ಆಯ್ತು, ನಿಮ್ಮ ಮಾತಿಗೆ ಬೆಲೆ ಇದೆ.
ಒಂದ್ ನಿಮಿಷ ಮಾತಾಡಕ್ ನೀವು ಬಿಟ್ರೆ ನೀವು
ಈಗ ಮುಜರಾಯಿ ಇಲಾಖೆ ಹೋಗಿ ದೇವಸ್ಥಾನ ಇಟ್ಕೊಂಡು ಪೂಜೆ ಮಾಡ್ತೀವಿ ಹಿಂಗ.
ಇನ್ನ ನೀವ್ಯಾರು ನೀವಂತ ಕೇಳಿದ್ರೆ
ಹಂಗೇನಿಲ್ಲ ಸರ್,
ಮತ್ತೆ ಇನ್ನೇನು
ಸರ್, ಇಲ್ಲ, ಕಂಪ್ಲೇಂಟ್ ಕೊಡಿ ಬನ್ನಿ.
ಇಲ್ಲ, ಸಾರಿ ಸಾರಿ, ನಾನು ಕೊಡಕ್ ತಪ್ಪಿಲ್ಲ.
ಕಂಪ್ಲೇಂಟ್ ಕೊಡಿ. ಆಯ್ತು, ಬನ್ನಿ, ಕಂಪ್ಲೇಂಟ್ ಕೊಡೋಣ.
ಏನು ಇನ್ಯಾರು ಯಾರು ನೀವು?
ನನ್ನ ಪರ್ಮಿಷನ್ ಬೇಕು ನಿಮಗೆ.
ಅಲ್ಲ, ಕಂಪ್ಲೇಂಟ್ ಕೊಡೋಣ.
ಇದು ರೈಟ್ ಟು ಪ್ರೈವಸಿ ಸರ್, ನನ್ನ ಪರ್ಮಿಷನ್
ಏನ
ಆಯ್ತು ಸರ್, ಸರ್ಕಾರಿ ಕಚೇರಿ ಇದು,
ಬೇಕು ನೀವು.
ಯಾರು ಸರ್ಕಾರ ಕಟ್ಟಾನ್ರಿ ಇದು?
ಇಲ್ಲ ಸರ್,
ಸರ್ಕಾರಿ ಕಚೇರಿ ಇದು, ಸರ್ಕಾರಿ ಕಚೇರಿ,
ಏ ಬನ್ನಿ, ತೋರ್ಸ್ರಿ. ಎಷ್ಟು ಗಂಟೆ ರೈಡ್ ಮಾಡ್ತೀವಿ? ನೀವ್ಯಾರು ಅಂತ ಕೇಳಿದೆಯಲ್ಲ, ನಾ ಕೇಳತ್ತಪ್ಪ ನಿನ್ನ
ನೀವು ಕೇಳತ್ತಪ್ಪ,
ಸರ್ಕಾರಿ ಕಚೇರಿ ಇದು
ಕೇಳತ್ತಪ್ಪ ಸಮಯ ಸರ್.
ಕೇಳತ್ತಪ್ಪ ಸರ್, ಕೇಳತ್ತಪ್ಪ ಸರ್, ಕೇಳತ್ತಪ್ಪ ಸರ್, ಕೇಳತ್ತಪ್ಪ ಸರ್.
ನಾವು ಸೌಜನ್ಯ ಸರ್ ಸಾಹೇಬ್ರಲ್ಲ ಅಂತ ಕೇಳಿದೆ, ನೀವು ಸಾಹೇಬ್ರಲ್ಲ ಅಂತ ಹೇಳಿದ್ರೆ ಮತ್ತೆ ನೀವ್ಯಾರು ಅಂತ ಹೇಳಿದ್ರು?
ID card ಕೇಳಿದ್ರಿ, ನಾನು ತೋರಿಸ್ತೀನಿ ಅಂತ ಕೇಳಿದೆ
ಹಂಗ ಎಲ್ಲಿ ನೀವು ಐಡೆಂಟಿ ಈ ಎಲ್ಲಿ
ಸರ್. ಹಾಕೊಂಡಿರ್ಬೇಕು ಡ್ರೆಸ್ ಸಮೇತ ನೀವು ಹಾಕೊಂಡಿರ್ಬೇಕು ಸರ್.
ಸರ್. ನೀವು ಕೇಳಿ ಸರ್, ಹಾಕೋಣ.
ಸರ್.
ಹಾ, ಹಾಕೋಬೇಕು
ಸರ್, ಈಗ ಸರ್ ಇಲ್ಲಿ ಇರಪ್ಪ ಸರ್. ಇದು ಚಂದಾಪುರನ ಯಾವ ಏರಿಯಾ ಇದು?
ಏನು?
ಈ ಚಂದಾಪುರ ಏರಿಯಾ ತಾನೆ?
ಹೌದು.
ನಿಮ್ಮ ಈ ಸರ್ಜಾಪುರ ಹೋಬಳಿ ಎಲ್ಲಿ ಆಫೀಸ್ ಮಾಡಿದ್ದೀರಿ? ಈ ಸರ್ಜಾಪುರ ಹೋಬಳಿ ಅಂತ ಇಲ್ಲಿ ಯಾಕೆ ಹಾಕಿದ್ದಾರೆ?
ಹಾ, ಎಲ್ಲಿ?
ಇಲ್ಲಿ ಯಾಕೆ ಹಾಕಿದ್ದಾರೆ ಸರ್ಜಾಪುರ ಹೋಬಳಿ ಅಂತ? ಸರ್ಜಾಪುರ ಹೋಬಳಿ ತಾನೇ ಮಾಡ್ಬೇಕು. ಆನೇಕಲ್ ತಾಲೂಕು 4 ಇರೋ ರೇಂಜ್ಗಳು, 4 ಹೋಬಳಿ ಮಾಡ್ಬೇಕು.
ಹಾ,
ಇಲ್ಲಿ ಯಾಕೆ ಮಾಡಿದ್ದೀರಿ?
ಎಲ್ಲಿ?
ಇಲ್ಲಿ ಯಾಕೆ ಹಾಕ್ರಿ ಬೋರ್ಡ್ ಇದು? ಇದೇನ್ರಿ ಇದು? ಎಲ್ರಿ ಇದು? ಇಲ್ಲೆಲ್ಲ ನೋಡ್ರಿ, ಅಲ್ಲಿ ಹಾಕಿದ್ರೆ. ಹಲೋ, ಸರ್ಜಾಪುರ ಅಂತ ಎಲ್ಲ ಇಲ್ಲೆಲ್ಲ ಹಾಕಿದ್ರಲ್ರ?
ಹೌದು,
ಹಾ, ಮತ್ತೆ ಇದ್ಯಾಕೆ ಸರ್ಜಾಪುರ ಅಂತ ಹಾಕೊಂಡ್ರೆ?
ಸರ್. ಕೈ ಇಳಿಸಿ, ತೊಂದರೆ ಇಲ್ಲ
ಆ ಚಂದಾಪುರದಲ್ಲಿ ಸರ್ಜಾಪುರ ಅಂತ ಯಾಕೆ ಹಾಕೊಂಡ್ರೆ?
ನಮ್ದು ರೇಂಜ್ ಹಿಂದೆಲ್ಲ ಸ್ಟಾರ್ಟ್ ಆಗುತ್ತೆ ಸರ್.
ರೇಂಜ್ ಪ್ರೆಸ್ ಎಲ್ಲ ಅಲ್ಲಿ ಸರ್ಜಾಪುರದ ಹಳ್ಳಿಗಳು, ಹಳ್ಳಿ ಗಾಂಜಾಗಳು ಮಾರಾಟಗಳು ಎಲ್ಲ ತೂಳು ದಿಕ್ಕು ದಿಕ್ಕು ಜನ ಅಳ್ತಾರೆ.
ಸರ್ ಅಲ್ಲ ಅಲ್ಲ ಈಗ ಏನು ಅಲ್ಲ ಅಲ್ಲ ಸರ್, ಇಲ್ಲಿ ಇಲ್ಲಿ ಬೇರೆ ಕೊಡ್ರಿ, ಏನು ಮಾತಾಡೋಣ ಬರ್ರಿ.
ಒಂದ್ ದಿವಸ ರೆಡಿ ಮಾಡಲ್ಲ ಸುಮ್ಮನೆ. ಸರ್, ನಿಮ್ ಸಾಹೇಬ್ರ ಹೇಳಿ ಅಂತ ಕೇಳಿದೆ ಅಷ್ಟೇ.
ಸರ್.
ಜ್ಯೋತಿಬಾಯಿ ಮೇಡಮ್ ಅಂತ, ಜ್ಯೋತಿಬಾಯಿ ಮೇಡಮ್.
ಇರಿ ಸರ್, ವಿಡಿಯೋ ಮಾಡಬೇಡ ಅಂತ ಹೇಳಿದ್ರೆ ನಾವೆಲ್ಲ ಮನೇಲಿ ವಿಡಿಯೋ ಮಾಡಲಿಲ್ಲ ಸರ್. ನಮ್ಮ ಕಚೇರಿ ಇದು, ಆಯ್ತಾ?
ಆಯ್ತು ಆಯ್ತು ಅದೇ
ನೀವು
ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ.
ಆಯ್ತು, ಎಲ್ಲಿ ಬಿಡ್ರಿ.
ಯಾಕೆ ವಿಡಿಯೋ ಮಾಡಬಾರ್ದು?
ಮತ್ತೆ ಈಗ ಏನ್ರೆ ನೀವು ಅಬಕಾರಿ
ಬನ್ನಿ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ನಮ್ಮಲ್ಲೇ.
ನೋಡಿ ಸರ್,
ಅಲ್ಲ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಬನ್ನಿ.
ಇಲಾಖೆ
ಯಾಕೆ ವಿಡಿಯೋ ಮಾಡಬಾರ್ದು?
ನೀವು ಕರೆಕ್ಟಾಗಿ ಮಾತಾಡಬೇಕು, ಜೊತೆಗೆ ಕರೆಕ್ಟಾಗಿ ಮಾತಾಡಬೇಕು.
ಯಾಕೆ ವಿಡಿಯೋ? ಹೌದು ಸರ್, ಯಾಕೆ ವಿಡಿಯೋ ಮಾಡಬಾರ್ದು?
ನೀವು
ಯಾಕೆ ವಿಡಿಯೋ ಮಾಡಬಾರ್ದು?
ಅಲ್ಲ, ನೀವು ಕರೆಕ್ಟಾಗಿ ಮಾತಾಡಿ.
ಹೌದು, ಕರೆಕ್ಟಾಗಿ ಮಾತಾಡ್ತಾ ಇರೋದು
ಇಲ್ಲ, ನಿಮ್ಮ ಒಬ್ಬರಿಗೇನೆ ವಿಡಿಯೋ ಮಾಡಕ್ ಬರ್ತದೋ?
ಸರ್. ಅಬ್ಕಾರಿ ಸರ್, ಅಬ್ಕಾರಿ ಇಲಾಖೆ ಹೆಂಗ್ ಇರ್ಬೇಕು?
ಸರ್. ನೀವು ಸುಮ್ಮನೆ ಸರ್.
ಡ್ರೆಸ್ ಯಾವ ತರ ಇರ್ಬೇಕು?
ಆಯ್ತು, ನಿಮ್ಮ ಮಾತಿಗೆ ಬೆಲೆ ಇದೆ.
ಒಂದ್ ನಿಮಿಷ ಮಾತಾಡಕ್ ನೀವು ಬಿಟ್ರೆ ನೀವು
ಈಗ ಮುಜರಾಯಿ ಇಲಾಖೆ ಹೋಗಿ ದೇವಸ್ಥಾನ ಇಟ್ಕೊಂಡು ಪೂಜೆ ಮಾಡ್ತೀವಿ ಹಿಂಗ.
ಇನ್ನ ನೀವ್ಯಾರು ನೀವಂತ ಕೇಳಿದ್ರೆ
ಹಂಗೇನಿಲ್ಲ ಸರ್,
ಮತ್ತೆ ಇನ್ನೇನು ಕೆಲಸ ಮಾಡ್ತಾ ಇದ್ರಿ ನೀವು? ರೇ, ಅಬ್ಕಾರಿ ಇಲಾಖೆ ಒಂದು ಡ್ರೆಸ್ ಇರ್ತದ್ರಿ, ಒಂದು ಖಾಲಿ ಡ್ರೆಸ್ ಇರ್ತದ
ಅಲ್ಲ ಸ್ವಾಮಿ, ಸರ್ಕಾರದಿಂದ ನಿಮ್ಗೆ ಯೂನಿಫಾರ್ಮ್ ಕೊಟ್ಟಿದೆ, ಬೂಟ್ ಕೊಟ್ಟಿದೆ.
ಸರ್. ನೋಡಿ ಸರ್,
ಸರ್ಕಾರದಿಂದ ಬೂಟ್ ಕೊಟ್ಟಿದೆ,
ಸರ್. ನಾವು ಆ ಥರ
ನೀವು ಕರೆಕ್ಟಾಗಿ ಮಾತಾಡಿ ಕಲ್ತ್ಕೊಳ್ಳಿ.
ಯೂನಿಫಾರ್ಮ್ ಕೊಟ್ಟಿದೆ.
ಕೇಳೋದ್ರಿ ನೀವು.
ನಾವೇನು ಇದು ಮಾಡಲ್ರಿ.
ನೀವು ಕರೆಕ್ಟಾಗಿ ಮಾತಾಡಿ ಫಸ್ಟು.
ಇನ್ನೇನ್ ಮಾತಾಡ್ತಾ ಇದೀವಿ ಈಗ?
ನೀವು ಅವಾಜ್ ಹಾಕೋದು, ನಿಮ್ಗೆ ಅವಾಜ್ ಹಾಕೋ ರೈಟು ಯಾರಿಗೂ ಕೊಟ್ಟಿಲ್ಲ ಸರ್.
ನಾವು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾ ಇದೆ. ಈಗ ನಾವು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾ ಇದೆ, ಮಾತಾಡಿ.
ನೀವು ಕರೆಕ್ಟಾಗಿ ಮಾತಾಡಬೇಕು
ನಾವು
ಮಾತಾಡ್ರಿ ಸರ.
ಸರ್.
ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾ ಇದೆ, ನಿಮಗೂ ಒಂದು ಕಾಪಿ ಕೊಡ್ತೀವಿ,
ನೀವು
ನೀವು ಅಬ್ಕಾರಿ ಇಲಾಖೆ
ಮಾತಾಡಿ
ಈಗ ನಿಮ್ಗೆ ಏನ್ ಮಾಹಿತಿ ಬೇಕು ಕೊಡ್ರಿ ಸರ್, ಆಯ್ತಾ?
ಹೇಗಿರ್ಬೇಕು ಇರ್ಲಿ ಸರ್.
ಅದು ನಾವು ಕೊಡ್ತೀವಿ.
ಸರ್, ನಿಮ್ ಸಾಹೇಬ್ರ ಹೆಸರಲ್ಲಿ ಬೇಡ,
ನೀವು
ನೀವು
ನಾನು
ಕೊಡ್ರಿ, ಬರ್ರಿ ಬರ್ರಿ, ಕೊಡ್ರಿ,
ID card ತೋರಿಸ್ತೀನಿ ನಾವು ID card ತೋರ್ಸಕ್ಕೆ ಇರೋದು
ಸರ್.
ಬರ್ರಿ ಬರ್ರಿ ಕೊಡ್ರಿ.
ಸರ್. ತೋರ್ಸೋದಲ್ಲ ಸ್ವಾಮಿ, ನೀವು ಪ್ರತಿ
ಏನು ಇರಿ ಇರಿ ಸರ್.
ಸರ್.
ಯಾವಾಗ್ಲೂ ಹಾಕೊಂಡಿರ್ಬೇಕು ಸ್ವಾಮಿ.
ನೀವು ಸರಿ ಮಾತಾಡಿ ಸರ್ ಫಸ್ಟು.
ನಾನು
ಹೌದು ಸ್ವಾಮಿ, ಹೌದು ಸ್ವಾಮಿ, ನೀವು ಯಾವಾಗ್ಲೂ ಯೂನಿಫಾರ್ಮ್ ಹಾಕೊಂಡಿರ್ಬೇಕು, ID card ಹಾಕೊಂಡಿರ್ಬೇಕು.
ನೀವು ಪವರ್ಫುಲ್ ಆದ್ಮಿಗಳು, ಹೆಂಗ್ ಮಾತಾಡಬೇಕು ಹಂಗೆ ಮಾತಾಡಿ ದಯವಿಟ್ಟು ಸರ್. ನೀವು ಕರೆಕ್ಟಾಗಿ ಮಾತಾಡಿ ಸರ್. ನೀವು ಕರೆಕ್ಟಾಗಿ ಕೇಳಿ ಸರ್, ನಾವು ಕೊಡ್ತೀವಿ.
ಇದು ನಿಮ್ ಈ ಆನೇಕಲ್ದು ಐತೆ
ಆಯ್ತಾಯ್ತು, ಮಾತಾಡಿ.
ಕರೆಕ್ಟಾ?
ನೀವು
ಆಯ್ತು, ಮಾತಾಡಿ.
24 ಗಂಟೆ ಗ್ರೇಡ್ ಐತೆ.
ಏಕ್ದಮ್ ಬಂದ್ಬಿಟ್ಟು ರೈಸ್ ಮಾಡ್ಬಿಟ್ರೆ ಸರ್.
ಏನ್ ಕೇಳತ್ತಪ್ಪ?
ನೋಡಿ ಸರ್, ಪವರು ರೆಸ್ಪಾನ್ಸಿಬಲ್ ಆಗಿ ಯೂಸ್ ಮಾಡಿ.
22 ನಂಬರ್ ಎಲ್ಲ ಹಿಂದೆ ಸಾಕುಗಳೆಲ್ಲ ಗೊತ್ತು.
ಹೌದು, ಈಗ ನೀವು ಕೇಳ್ತೀರಾ, ನಮ್ಮ ಕೇಳಿದ ತಪ್ಪೇನು?
ನಾವೇನು ಮಂತ್ಲಿ ಬಂದು ಕೇಳ್ತಾ ಇದ್ದೀರಾ? ನೀವ್ಯಾರು ಅಂತ ಕೇಳಿದೆಯಲ್ಲ, ನಾ ಕೇಳತ್ತಪ್ಪ ನಿನ್ನ
ನೀವು ಕೇಳತ್ತಪ್ಪ,
ಸರ್ಕಾರಿ ಕಚೇರಿ ಇದು
ಕೇಳತ್ತಪ್ಪ ಸಮಯ ಸರ್.
ಕೇಳತ್ತಪ್ಪ ಸರ್, ಕೇಳತ್ತಪ್ಪ ಸರ್, ಕೇಳತ್ತಪ್ಪ ಕೇಳೋದು ತಪ್ಪ ಸರ್?
ನಾವು ಸೌಜನ್ಯ ಸರ್ ಸಾಹೇಬ್ರಲ್ಲ ಅಂತ ಕೇಳಿದೆ, ನೀವು ಸಾಹೇಬ್ರಲ್ಲ ಅಂತ ಹೇಳ್ರಿ. ಮತ್ತೆ ನೀವ್ಯಾರಂತ ಹಂಗ ಎಲ್ಲಿ ನೀವು
ID card ಕೇಳಿದ್ರಿ, ನಾನು ತೋರಿಸ್ತೀನಿ ಅಂತ ಕೇಳಿದೆ.
ಸರ್, ಹಾಕೊಂಡಿರ್ಬೇಕು ಡ್ರೆಸ್ ಸಮೇತ ನೀವು ಹಾಕೊಂಡಿರ್ಬೇಕು ಸರ್.
ಐಡೆಂಟಿ ಈ ಎಲ್ಲ ಇಲ್ಲಿ ಸರ್.
ಸರ್, ನೀವು ಕೇಳಿ ಸರ್, ಹಾಕೋಣ.
ಹಾ, ಹಾಕೋಬೇಕು.
ಸರ್, ಈಗ ಸರ್ ಇಲ್ಲಿ ಇರಪ್ಪ ಸರ್, ಇದು ಚಂದಾಪುರನ ಯಾವ ಏರಿಯಾ ಇದು?
ಏನು?
ಈ ಚಂದಾಪುರ ಏರಿಯಾ ತಾನೆ?
ಹೌದು.
ನಿಮ್ಮ ಈ ಸರ್ಜಾಪುರ ಹೋಬಳಿ ಎಲ್ಲಿ ಆಫೀಸ್ ಮಾಡಿದ್ದೀರಿ? ಈ ಸರ್ಜಾಪುರ ಹೋಬಳಿ ಅಂತ ಇಲ್ಲಿ ಯಾಕೆ ಹಾಕಿದ್ದಾರೆ?
ಹಾಂ, ಎಲ್ಲಿ?
ಇಲ್ಲಿ ಯಾಕೆ ಹಾಕಿದ್ದಾರೆ? ಸರ್ಜಾಪುರ ಹೋಬಳಿ ಅಂತ ಸರ್ಜಾಪುರ ಹೋಬಳಿ ತಾನೇ ಮಾಡ್ಬೇಕು. ಆನೇಕಲ್ ತಾಲೂಕು ನಾಲ್ಕು ಇರೋ ರೇಂಜ್ಗಳು, ನಾಲ್ಕು ಹೋಬ್ಳಿಗೆ ಒಂದು ಮಾಡ್ಬೇಕು.
ಹಾಂ,
ಇಲ್ಲಿ ಯಾಕೆ ಮಾಡಿದ್ದೀರಿ?
ಎಲ್ಲಿ?
ಇಲ್ಲಿ ಯಾಕೆ ಹಾಕಿದ್ರಿ ಬೋರ್ಡ್ ಇದು? ಇದೇನ್ರಿ ಇದು? ಎಲ್ರಿ ಇದು? ಇಲ್ಲೆಲ್ಲ ನೋಡ್ರಿ, ಅಲ್ಲಿ ಹಾಕಿದ್ರೆ. ಹಲೋ, ಸರ್ಜಾಪುರ ಅಂತ ಎಲ್ಲ ಇಲ್ಲೆಲ್ಲ ಹಾಕಿದ್ರಲ್ರ?
ಹೌದು.
ಹಾ, ಮತ್ತೆ ಇದ್ಯಾಕೆ ಸರ್ಜಾಪುರ ಅಂತ ಹಾಕೊಂಡ್ರೆ?
ಸರ್, ಕೈ ಇಳಿಸಿ, ತೊಂದರೆ ಇಲ್ಲ.
ಆ ಚಂದಾಪುರದಲ್ಲಿ ಸರ್ಜಾಪುರ ಅಂತ ಯಾಕೆ ಹಾಕೊಂಡ್ರೆ?
ನಮ್ದು ರೇಂಜ್ ಹಿಂದೆಲ್ಲ ಸ್ಟಾರ್ಟ್ ಆಗಿದೆ ಸರ್.
ರೇಂಜ್ ಪ್ಲಸ್ ಎಲ್ಲ ಅಲ್ಲಿ ಸರ್ಜಾಪುರದ ಹಳ್ಳಿಗಳು, ಹಳ್ಳಿ ಹಳ್ಳಿ ಗಾಂಜಾಗಳು ಮಾರಾಟಗಳು ಎಲ್ಲ ತೂಲ್ ದಿಕ್ಕು ದಿಕ್ಕು ಜನ ಅಳ್ತಾರೆ.
ಸರ್, ಅಲ್ಲ ಅಲ್ಲ, ಈಗ ಏನು?
ಒಂದ್ ದಿವಸ ರೆಡಿ ಮಾಡಿ
ಅಲ್ಲ ಅಲ್ಲ ಸರ್, ಇಲ್ಲಿ ಬೇರೆ ಕೊಡ್ರಿ, ಏನು ಮಾತಾಡೋಣ ಬರ್ರಿ.
ಸರ್, ನಿಮ್ ಸಾಹೇಬ್ರ ಹೆಸರು ಹೇಳಿ ಅಂತ ಕೇಳಿದೆ ಅಷ್ಟೇ.
ಜ್ಯೋತಿಬಾಯಿ ಮೇಡಮ್ ಅಂತ.
ಸರ್, ಇರಿ ಸರ್, ವಿಡಿಯೋ ಮಾಡಬೇಡ ಅಂತ ಹೇಳಿದ್ರೆ ನಾವೇನಾದ್ರು ಮನೇಲಿ ವಿಡಿಯೋ ಮಾಡಲಿಲ್ಲ ಸರ್.
ಜ್ಯೋತಿಬಾಯಿ ಮೇಡಮ್.
ನಮ್ಮ ಕಚೇರಿ ಇದು, ಆಯ್ತಾ?
ಆಯ್ತು, ಅದೇ.
ನೀವು
ನಾವು ಟ್ಯಾಕ್ಸ್ ಕಟ್ತಾ ಇದೀವಿ, ಯಾಕೆ ವಿಡಿಯೋ ಮಾಡಬಾರ್ದು?
ಆಯ್ತು, ಇರ್ಲಿ ಬಿಡ್ರಿ.